ದಡಾರಕ್ಕಿರ್ಬೋದು, ಟೈಫಾಯ್ಡ್ಗಿರ್ಬೋದು, ಹೆಪಟೈಟಿಸ್ ಬಿ ಅಂದ್ರೆ ಕರುಳಿನ ರೋಗಕ್ಕಿರ್ಬೋದು, ಎಲ್ಲ ವ್ಯಾಕ್ಸಿನ್ಗಳು ಬೇರೆ ದೇಶದಿಂದ ಬರ್ತಾವೆ. ನಮ್ಮ ದೇಶದಾಗ ಒಂದು ವ್ಯಾಕ್ಸಿನ್ ತಯಾರಾಗೋದಿಲ್ಲ, ಲಸಿಕೆ. ನಾ ಹೆಂಗೆ ಮಾಡೋದು ಅಂತ ಕೇಳಿದೆ. ಪ್ರಧಾನಮಂತ್ರಿ ಹೇಳಿದ್ರು, ನಮ್ಮಲ್ಲಿ ತಯಾರು ಮಾಡ್ಲಿಕ್ಕೆ ಬರುವುದಿಲ್ಲ ಅಂತಿಲ್ಲ, ತಯಾರು ಮಾಡಲಿಕ್ಕೆ ಕಾಂಗ್ರೆಸ್ನವ್ರು ಕೊಟ್ಟಿಲ್ಲ. ನಾನು ಈಗಾಗಲೇ ನಮ್ಮ ವಿಜ್ಞಾನಿಗಳಿಗೆ ದುಡ್ಡು ಕೊಟ್ಟಿದ್ದೀನಿ ಮತ್ತು ಬರುವ ಕೆಲವೇ ತಿಂಗಳಲ್ಲಿ ನಾನು ಲಸಿಕೆಯನ್ನು ತಯಾರು ಮಾಡಿ ಎಲ್ಲರಿಗೂ ಫ್ರೀಯಾಗಿ ಲಸಿಕೆಯನ್ನು ಕೊಡ್ತೀನಿ ಅಂತ ಹೇಳಿದರು. ಇನ್ನೊಂದು ಮಾತು ಹೇಳಿದ್ರು, ಯಾವ ದಿವಸ ಅಮೇರಿಕಾದಂಥ ದೊಡ್ಡ ದೇಶದೊಳಗೆ, ಶ್ರೀಮಂತ ದೇಶದೊಳಗೆ ಲಸಿಕೆಯನ್ನು ಕೊಡ್ತಾರ, ಅದೇ ದಿವಸ ಭಾರತದೊಳಗೂ ಕೊಡ್ತೇನೆ ಅನ್ನುವಂಥ ಮಾತನ್ನು ಹೇಳಿದರು. ಯಾವ ದಿವಸ ಅಮೇರಿಕಾದಾಗ ಕೊಟ್ಟು ನಾವು ಕೊಟ್ಟು ಕಾಂಗ್ರೆಸ್ದವ್ರಿಗೆ ಸಂಕಟ ಶುರುವಾಯ್ತು. ಏನು ಹೇಳಿದ್ರು? ಈ ಲಸಿಕೆ ಬರೋಬ್ಬರಿ ಇಲ್ಲ, ಹೊರದೇಶಕ್ಕೆ ತರಿಸ್ರಿ ಅಂದ್ರು. ಯಾಕೆ ಹೊರದೇಶಕ್ಕೆ ತರಿಸ್ಬೇಕು? ರಾಜ್ಯ ಸರ್ಕಾರಗಳು ಅವರು ಇದ್ದು ಕೆಲವು ಕಮಿಷನ್ ಹೊಡಿಬೇಕು, ದಂಧ ಮಾಡೋದು, ಜನ ಸತ್ತಾಗೂ ದಂಧ ಮಾಡೋದು, ಜನರ ಹೆಣದ ಮೇಲೆ ಹಣ ಗಳಿಸುವಂತ ಯಾವುದಾದ್ರೂ ಒಂದು ಪಾರ್ಟಿ ಇದ್ರ ಆ ಪಾರ್ಟಿಯ ಹೆಸರು ಯಾವ ಪಾರ್ಟಿ? ಕಾಂಗ್ರೆಸ್ ಪಾರ್ಟಿ. ನಾವು ಹೇಳಿದ್ವಿ ತರಿಸೋದಿಲ್ಲ ಹೊರಗಿಂದ, ನಮ್ಮ ದೇಶದ ವ್ಯಾಕ್ಸಿನ್ ಚಲೋ ಅದ ಅಂತ ಹೇಳಿದ್ರು. ಅವ್ರೇನು ಹೇಳಿದ್ರು? ಇದು modi vaccine ಅಂತ. ಮತ್ತೇನಂದ್ರ B J P vaccine. ಅಷ್ಟಾಗಿಯೂ ಜನ ತಗೊಂಡ ಮೇಲೆ ಏನಂದ್ರ, ಇದನ್ನು ತಗೊಂಡ್ರೆ ಮಕ್ಕಳಾಗುದಿಲ್ಲ ಅಂದ್ರೆ ಅಂದಿದ್ರಿಲ್ಲ. ಕಾಂಗ್ರೆಸ್ ಪಾರ್ಟಿ ಲೀಡರ್ಸ್ ಯಾರೇ ಬಂದ್ರೆ ಸ್ವಲ್ಪ ಹುಡುಗರು ಇರ್ತಾರಲ್ಲ, ಅವ್ರಿಗೆ ಕೇಳ್ರಿ. ಇತ್ತೀಚೆಗೆ ಮೂರ್ನಾಲ್ಕು ವರ್ಷದ ಲಗ್ನದವ್ರಿಗೆ ಮಕ್ಕಳಾಗ್ಯಾವ ಇಲ್ಲ ಅಂತ ನಾ ಕೇಳಿದ್ದೆ ಒಬ್ಬರಿಗೆ. ನಮ್ಮಲ್ಲಿ ಒಬ್ಬ ಎಂ ಪಿ ಹೆಂಗಿದ್ದಾನ, ಮೊನ್ನೆ ಇಪ್ಪತ್ತ್ಮೂರನೇ ಇಸ್ವಿ ಒಳಗೆ ಪೇಳೆ ನನಗೊಂದು ಸ್ವೀಟ್ ತೊಗೊಂಬಂದು ಕೊಟ್ಟ. ಯಾಕೋ ಸ್ವೀಟ್ ಅಂದ್ರೆ ನಾನು ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿ ಇದ್ದಿಂದ ಎಲ್ಲರಿಗೂ ಮಾತಾಡ್ಬೇಕಾಗ್ತದೆ. ನಾನು ಸಿ ಸಿ ಪಾಟೀಲ್ರಿಗೆ, ಶಂಕರ್ ಪಾಟೀಲ್ರಿಗೆ ಎಲ್ಲ ಗೊತ್ತದೆ, ಎಲ್ಲರ ಜೋಡಿ ಮಾತಾಡ್ಬೇಕು. ನಾ ರಾಹುಲ್ ಬಾಬಾನ ಜೋಡಿ ಬಂದ್ಬಿಟ್ಟು ಎಲ್ಲರ ಜೋಡಿ ಮಾತಾಡ್ತೇನೆ, ಯಾಕಂದ್ರೆ ರಾಹುಲ್ ಬಾಬಾ ಮಾತಾಡಿತಾನೆ ಅಂತ ತಿಳಿದೇನೇ ಇಲ್ಲ. ಮಾತಾಡಿದಾಗ ಸ್ವೀಟ್ ಕೊಟ್ಟು ಯಾಕೆ ಕೊಟ್ಟು ಅಂದೆ. ನನ್ನ ಗಂಡ ಮಗ ಅದ ಅಂದ. ವ್ಯಾಕ್ಸಿನ್ ತೊಗೊಂಡಿದ್ದಲ್ಲೋ ಅಂದೆ. ಏ ಹೋಲ್ ಬಿಡ್ರಿ, ಅವನ್ನೆಲ್ಲ ತೆಗಿಬಾರ್ದು ಈಗ, ಹಂಗೆ ಹೇಳಿರ್ತೀವಿ ನಾವು ಅಂತ. ದೇಶಕ್ಕೆ ಈ ರೀತಿಯಾದಂಥ ದ್ರೋಹವನ್ನು ಮಾಡಿದಂಥವ್ರು ಕಾಂಗ್ರೆಸ್ ಪಾರ್ಟಿಯವರು ಸ್ನೇಹಿತರು.